ನಮ್ಮ ಭಾರತ ಮಾತೆ, ಪ್ರಕೃತಿ ಮಾತೆಗೂ ಕೂಡ ನಾವು ಧನ್ಯವಾದವನ್ನು ಹೇಳ್ತೀವಿ. ಹಾಗಾಗಿ ಈ ಒಂದು ವಂದೇ ಮಾತರಮಿನ ಉದ್ದೇಶ ಏನಪ್ಪಾ ಅಂದ್ರೆ, ಆ ಜಗತ್ಪಿತನನ್ನು ನಾವು ನೆನಪು ಮಾಡಬೇಕು ಹಾಗೂ ನಮಗೆಲ್ಲ ರೀತಿಯ ವ್ಯವಸ್ಥೆಯನ್ನ ಕೊಡುವಂತ ನಮ್ಮ ಭಾರತ ಮಾತಾ, ಪ್ರಕೃತಿ ಮಾತನನ್ನು ಕೂಡ ನಾವು ಸ್ಮರಿಸಬೇಕು ಅನ್ನೋ ಉದ್ದೇಶವೇ ಈ ಕಾರ್ಯಕ್ರಮದ ಉದ್ದೇಶ. ಮತ್ತೆ ಇನ್ನೇನು ಯಾವ
ಮೇ 12ರಂದು ದ್ವಾದಶ ಜ್ಯೋತಿರ್ಲಿಂಗಗಳ ಬೃಹತ್ ಮೆರವಣಿಗೆ ಬಿಕೆ ಅಕ್ಕಮ್ಮ. ಮೋಣಿನಗರದ ಹೋಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನ ಶಾಖೆ ಮಾನ್ವಿಯಲ್ಲಿ ಶಾಖೆಯ ಸಂಚಾಲಕಿ ಬಿಕೆ ಅಕ್ಕಮ್ಮನವರು ಮಾತನಾಡಿ, ಮೇ 12ರಂದು ಸಂಜೆ 3ಕ್ಕೆ ನಗರದ ಪ್ರಮುಖ ಬೀದಿಗಳಲ್ಲಿ ದ್ವಾದಶ ಜ್ಯೋತಿರ್ಲಿಂಗಗಳ ಬೃಹತ್ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ ಹಾಗೂ ವಂದೇ ಮಾತರಂ ರ್ಯಾಲಿ ಸಂಜೆ 7:30ಕ್ಕೆ ತಾಲೂಕು ಕ್ರೀಡಾಂಗಣದಲ್ಲಿ ವಿಶೇಷ ಕಾರ್ಯಕ್ರಮ ನಡೆಯಲಿದೆ. ಮೇ 13ರಂದು ಸಂಜೆ 4ಕ್ಕೆ ಶ್ರೀ ನೀಲಕಂಠೇಶ್ವರ ದೇವಸ್ಥಾನದ ಆವರಣದಲ್ಲಿ ಭೋಲೆನಾಥ್ ಸತ್ಸಂಗ ಶಿವಯೋಗ ಮಿಲನ ಕಾರ್ಯಕ್ರಮ ಅಂಗವಾಗಿ ಸಾಮೂಹಿಕ ಓಂಕಾರ ಉಚ್ಚಾರಣೆ ನಡೆಯಲಿದೆ. ಅದೇ ರೀತಿ ವಂದೇ ಮಾತರಂ ಗೀತೆ ಗಾಯನ ಸೇರಿದಂತೆ ಹೋಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನ ರಾಯಪುರ ಛತ್ತೀಸ್ಗಢದ ಮುಖ್ಯಸ್ಥರಾದ ದೇವಕಿ ಅಮ್ಮನವರು ಹಾಗೂ ವಿವಿಧ ಪೂಜ್ಯರ ಶಿವಧ್ಯಾನ ಹಾಗೂ ಶಿವಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸುವಂತೆ ಕೋರಿದರು. ಈ ಸಂದರ್ಭದಲ್ಲಿ ಶಿಕಾರಿಪುರ ಶಾಖೆಯ ಸಂಚಾಲಕರಾದ ಮಂಜುನಾಥ್ ಅವರು ಮಾತನಾಡಿದರು.
ನಮ್ಮ ಓಂ ಮಂಡಳಿ ಭಾರತ್ ಮಾತಾ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನದ ಮುಖ್ಯ ಪ್ರಶಾಸಕರಾಗಿರ್ತಕ್ಕಂಥ ಪೂಜ್ಯ ಬಾಲ ಬ್ರಹ್ಮಚಾರಿಣಿ ವೈರಾಗಿಣಿ ಮಹಾತಪಸ್ವಿನಿ ಆ ದೇವಿಕಿ ಅಮ್ಮನವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ದೇವಕಿ
ದೇವಕಿ ಅಮ್ಮನವರು ಛತ್ತೀಸ್ಗಢ ರಾಯಪುರ. ಮಾನವಿಯಲ್ಲಿ ಸುಮಾರು 12ನೇ ತಾರೀಕಿಗೆ ಶ್ರೀ ನೀಲಕಂಠೇಶ್ವರ ದೇವಸ್ಥಾನದಲ್ಲಿ 12 ಜ್ಯೋತಿರ್ಲಿಂಗಗಳ ಮೆರವಣಿಗೆ ಕಾರ್ಯಕ್ರಮ. ಈ ಕಾರ್ಯಕ್ರಮ ವಂದೇ ಮಾತರಂ ಕಾರ್ಯಕ್ರಮದ ಜೊತೆಗೆ ಭಾರತದ ಪ್ರಸಿದ್ಧ ಟೈಮಿಂಗ್ ಸಾಯಂಕಾಲ 4 ಗಂಟೆಗೆ 12/5/2025ರ ಸಂಜೆ 3 ಗಂಟೆಗೆ ಶ್ರೀ ನೀಲಕಂಠೇಶ್ವರ ದೇವಸ್ಥಾನದಿಂದ ಭಾರತದ ಪ್ರಸಿದ್ಧ 12 ಜ್ಯೋತಿರ್ಲಿಂಗಗಳ ಮೆರವಣಿಗೆಯನ್ನ ಮಾನ್ವಿ ನಗರದ ಪ್ರಮುಖ ಬೀದಿಗಳಲ್ಲಿ ಆ ಒಂದು ಜ್ಯೋತಿರ್ಲಿಂಗಗಳ ಮೆರವಣಿಗೆ ಕಾರ್ಯಕ್ರಮ ಇದೆ. ಜೊತೆಗೆ ತಾರೀಕು 13/5/2025ರ ಮಂಗಳವಾರ ಸಂಜೆ 4 ಗಂಟೆಯಿಂದ ರಾತ್ರಿ 7:30ವರೆಗೆ ಆಧ್ಯಾತ್ಮಿಕ ಸತ್ಸಂಗ, ಶಿವಮಿಲನ ಕಾರ್ಯಕ್ರಮ, ಆಮೇಲೆ ಭೋಲೆನಾಥ್ ಸತ್ಸಂಗ, ಇವೆಲ್ಲ ಕಾರ್ಯಕ್ರಮಗಳು ನಡೀತದೆ. ಜೊತೆಗೆ ಎಲ್ಲ ಕಾರ್ಯಕ್ರಮ ಆದ್ಮೇಲೆ ಬಂದಿರತಕ್ಕಂಥ ಎಲ್ಲ ನಮ್ಮ ಭಕ್ತಾದಿಗಳಿಗೆ ಸರ್ವರಿಗೂ, ಓನ್ಲಿ ಪರಿವಾರ ಅಲ್ಲ, ಸರ್ವರಿಗೂ ಸಹ ಮಹಾಪ್ರಸಾದದ ವ್ಯವಸ್ಥೆಯನ್ನ ಸಹ ಈ ಒಂದು ಸಂಸ್ಥೆ.
ಸಂಸ್ಥೆಯ ಉದ್ದೇಶ ಏನಪ್ಪಾ ಅಂದ್ರೆ, ಎಲ್ಲ ಪ್ರತಿಯೊಂದು ಮಾನವನಿಗೆ ಜಾಗೃತಿಯನ್ನ ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಏನ್ ಜಾಗೃತಿ ಅಂದ್ರೆ, ನಾವೆಲ್ಲ ಇವತ್ತು ಅನೇಕ ಜಂಜಾಟದಲ್ಲಿ, ದುಃಖದಲ್ಲಿ, ಭಯಭೀತಿಯಲ್ಲಿ, ಜೀವನದ ವ್ಯಸನದಲ್ಲಿ, ತನಾವಿನಲ್ಲಿ ನಾವೇನಾಗ್ತಾ ಇದ್ದೀವಿ, ನರಳುತ್ತಾ ಇದ್ದೀವಿ. ಆ ಒಂದು ನರಳಾಟದಿಂದ, ಆ ಒಂದು ಚಿಂತೆಯಿಂದ, ದುಃಖದಿಂದ, ಇಡೀ ದಿನದ ಒಂದು ವ್ಯಸನದಿಂದ ನಾವು ಹೊರಗಡೆ ಬರ್ಬೇಕಾದ್ರೆ ಒಂದು ಧ್ಯಾನ ಅಂತಕ್ಕದ್ದು ಬಹಳ ಅವಶ್ಯಕವಾಗಿದೆ. ಆ ಧ್ಯಾನವನ್ನ ನಾವು ಇಲ್ಲಿ ಎರಡು ಒಪ್ಪತ್ತು ಕಲಿಸಿಕೊಳ್ಳಾಗುತ್ತೆ. ಬೆಳಗ್ಗೆ ಮತ್ತು ಸಂಜೆ ಓಂಕಾರದ ಮೂಲಕ ಧ್ಯಾನವನ್ನ ಮಾಡಿಸಲಾಗುತ್ತೆ. ಧ್ಯಾನ ಒಂದು 10 ನಿಮಿಷ ಓಂಕಾರದ ಧ್ಯಾನ ಇರುತ್ತೆ ಹಾಗೂ ಒಂದು 15ರಿಂದ 20 ನಿಮಿಷ ಸತ್ಸಂಗ, ಅರ್ಥಾತ್ ಒಳ್ಳೆ ಹಿತನುಡಿಗಳ ಒಂದು ಬೋಧನೆ ಇರುತ್ತೆ ಅಂತ ಹೇಳಲಾಗುತ್ತೆ. ಆ ಒಂದು ಕಾರ್ಯಕ್ರಮವನ್ನ 1934ರಿಂದನೂ ಈ ಒಂದು ಸಂಸ್ಥೆ ಮಾಡ್ಕೊಳ್ತಾನೆ ಬಂದಿದೆ. ಈ ಒಂದು ಮಾನ್ವಿಯಲ್ಲಿ 2004ರಿಂದ ಈ ಊರಲ್ಲಿ ನಾವು ಬಾಡಿಗೆ ತಗೊಂಡು ಫಸ್ಟ್ ಪಂಪ್ ಹೌಸ್ ಇದ್ವಿ. ಇಲ್ಲಿ ಎಲ್ಲರ ಸಹಯೋಗ ಸಹಕಾರದಿಂದ ಈಗ ಇಲ್ಲಿ ಮನೆ ತಗೊಂಡು ಎಲ್ಲರೂ ಸಹಯೋಗ ಸಹಕಾರ ಕೊಟ್ಟಿದ್ದೀರಾ. 22, 21 ವರ್ಷ ಆಯ್ತು. ಇಲ್ಲಿವರೆಗೂ ನನಗೆ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲದ ರೀತಿಯಾಗಿ ಎಲ್ಲರೂ ನನಗೆ ಸಹಕಾರವನ್ನ ಕೊಟ್ಕೊಳ್ತಾ ಬಂದಿದ್ದೀರಿ. ಇದು ನನಗೆ ತುಂಬಾ ಹೆಮ್ಮೆ ಹಾಗೂ ಒಂದು ಋಣಿಯ ಒಂದು ವಿಚಾರ ಅಂತಲೂ ನಾನು ಹೇಳಬಲ್ಲೆ. ಈಗ ಅದೇ ಉದ್ದೇಶ ಇಟ್ಕೊಂಡೆ 29 ರಾಜ್ಯಗಳಲ್ಲಿ ಈಗ ಆಲ್ರೆಡಿ ಈ ವಂದೇ ಮಾತರಂ ಕಾರ್ಯಕ್ರಮ ನೆರವೇರಿದೆ. ಎಲ್ಲ ರಾಜ್ಯಗಳಲ್ಲಿ, ಇವನು ದೊಡ್ಡ ಜಮ್ಮು ಕಾಶ್ಮೀರ್ ಅಂತ ಒಂದು ಶಿಮ್ಲಾ ಎಲ್ಲ ಕಡೆ. ಮೊನ್ನೆ ಈಗ ಹೋದ ತಿಂಗಳು ಕೇರಳದಲ್ಲಿ ಕೂಡ ಆ ಕಾರ್ಯಕ್ರಮವನ್ನ ನಾವು ನೆರವೇರಿಸಿದ್ವಿ, ಅಲ್ಲಿಗೂ ಹೋಗಿದ್ವಿ. ಎಲ್ಲ ರಾಜ್ಯಗಳು 29 ರಾಜ್ಯಗಳನ್ನ ಈಗ ಪೂರ್ಣಗೊಳಿಸಿದ್ವಿ. ಹಾಗಾಗಿ ಈ ವಂದೇ ಮಾತರಮಿನ ಉದ್ದೇಶ ಏನಂದ್ರೆ, ಇಡೀ ಮಾನವನಿಗೆ ನಾವೆಲ್ಲ ಒಂದು, ನಾವೆಲ್ಲ ಪರಮಾತ್ಮನ ಮಕ್ಕಳು, ನಾವೆಲ್ಲ ನಾಳೆ ಹೋಗ್ಬೇಕಾಗಿರೋದು ಒಂದೇ ಜಾಗ, ನಾವೆಲ್ಲ ಪರಮಾತ್ಮ ಕಳಿಸಿದ ಈ ಜಗತ್ತಿಗೆ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಪ್ರಚಾರ ಮಾಡುವುದೇ ನಮ್ದು. ಇಲ್ಲಿ ಏನು ಯಾವುದೇ ರೀತಿಯಾದ ಜಾತಿ, ಕುಲ, ಧರ್ಮವನ್ನ ಪ್ರಚಾರ ಮಾಡುವಂತದ್ದೇನಿಲ್ಲ. ನಮ್ಮೆಲ್ಲರಿಗೂ ರಕ್ಷಕ ಪರಮಾತ್ಮ ಒಬ್ಬನೇ ಇದ್ದಾನೆ. ನಾವೆಲ್ಲರೂ ಹೋಗುವಂತ ಮನೆಯೂ ಕೂಡ ಒಂದೇ, ನಮ್ಮ ಪ್ರಕೃತಿ ಮಾತೆ ಭಾರತ್ ಮಾತೆನೂ ಒಬ್ಬಳೇ ಅನ್ನುವುದನ್ನ ಪ್ರಚಾರ ಮಾಡುವುದೇ ಇದರ ವಂದೇ ಮಾತರಮಿನ ಉದ್ದೇಶ ಆಗಿದೆ.
ಇದೇ ಸಂದರ್ಭದಲ್ಲಿ ರುದ್ರಪ್ಪ ನಾಯಕ್, ಕುಬೇರಪ್ಪ ಸೇರಿದಂತೆ ಇನ್ನಿತರರು ಇದ್ದರು.
ಶಾಪಿಂಗ್ ಸಖತ್ತಾಗಿತ್ತಲ್ವಾ?
ಹಾ ಡ್ಯಾಡ್. ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮ್ಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.